ಸೊ ವೀಕ್ಷಕರೇ, welcome back to another video. ಇತ್ತೀಚೆಗಷ್ಟೇ trivikram ಅವ್ರದ್ದು ಮತ್ತು rashmika mandanna ಅವ್ರದ್ದು ಒಟ್ಟಿಗೆ ಇರೋ ಫೋಟೋ ಒಂದು ಸಿಕ್ಕಾಪಟ್ಟೆ ಸದ್ದು ಮಾಡಿತ್ತು. ಇನ್ನು ಈ ವಿಚಾರದ ಬಗ್ಗೆ ಇನ್ನಲ್ಲಿ trivikram ಅವರು ಮತ್ತಿಲ್ಲಿ rashmika mandanna ಅವರು ಯಾವುದಾದ್ರೂ ಫಿಲಮ್ ಮಾಡಬೇಕಿತ್ತ, ಇನ್ನು ಆ ಫಿಲಮ್ ಯಾವುದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಬಾರಿ Bigg Boss season eleven runner up ಆದ trivikram ಅವರಿಗೆ ಸಿಕ್ಕಾಪಟ್ಟೆ ಆಪರ್ಚುನಿಟಿ ಬರ್ತಿದೆ ಅಂತೆ. ಇನ್ನಿಲ್ಲಿ ಬಿಗ್ ಬಾಸ್ ಹೋಗೋಕ್ಕೂ ಮುಂಚೆ ಇಲ್ಲಿ ಅವ್ರ ಜೀವನ ಯಾವ ರೀತಿ ಇತ್ತು, ಬಿಗ್ ಬಾಸ್ ಇಂದ ಬಂದ ಮೇಲೆ ಯಾವ ರೀತಿ ಇತ್ತು ಅಂತಂದ್ಬಿಟ್ಟು ಕೂಡ ಅವರು ಹೇಳ್ಕೊಂಡಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವಿಚಾರ ಗೊತ್ತಿದೆ. ಇನ್ನಿಲ್ಲಿ ಪದ್ಮಾವತಿ ಸೀರಿಯಲ್ನಲ್ಲಿ ಇವರು ಮೇನ್ ಕ್ಯಾರೆಕ್ಟರ್ಲಿ ಕಾಣಿಸ್ಕೊಂಡಿದ್ರು. ಈ ಒಂದು ಸೀರಿಯಲ್ನಿಂದನೇ ಇವ್ರಿಗೆ ಸಿಕ್ಕಾಪಟ್ಟೆ ಇಲ್ಲಿ ನೇಮು ಫ್ರೇಮು ಎರಡೂ ಕೂಡ ಸಿಕ್ಕಿದ್ದು. ನೀವು ನೋಡ್ಬೋದು, ಪದ್ಮಾವತಿ ಸೀರಿಯಲ್ ಆದಮೇಲೆ ಇವರು ಸಿನಿಮಾದಲ್ಲೂ ಕೂಡ ನಟನೆ ಮಾಡಿದ್ದಾರೆ. ಬಟ್ ಈ ಸಿನಿಮಾ ಅಷ್ಟೊಂದು ಸದ್ದು ಕೂಡ ಮಾಡಿಲ್ಲ. ಆದರೆ ಇಲ್ಲಿ ಇವ್ರನ್ನ ಪ್ರತಿಯೊಬ್ಬರು ಕೂಡ ಸ್ವಲ್ಪ ಹೀಯಾಳಿಸಿದ್ದು ಜಾಸ್ತಿ ಅಂತಾನೆ ಹೇಳಿದ್ದಾರೆ. ನಿಮಗೆ ಗೊತ್ತಿದೆ, ನಿನ್ನ ಸೀರಿಯಲ್ನಲ್ಲಿ ಇಷ್ಟಪಟ್ಟಿರ್ಬೋದು, ಬಟ್ ಸಿನಿಮಾದಲ್ಲಿ ಇಷ್ಟಪಡ್ತಾರೆ ಅಂತಂದ್ಬಿಟ್ಟು ಏನು ಗ್ಯಾರಂಟಿ ಇದೆ ಅಂತ ಕೂಡ ಇಲ್ಲಿ ಕೆಲವೊಬ್ಬರು ನಿರ್ಮಾಪಕರಾಗಲಿ ನಿರ್ದೇಶಕರಾಗಲಿ ಅವಮಾನ ಕೂಡ ಮಾಡಿದ್ದಾರೆ ಅಂತಂದ್ಬಿಟ್ಟು trivikram ಅವರೇ ಹೇಳಿದ್ದಾರೆ. ಆಲ್ಮೋಸ್ಟ್ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ವಿಚಾರ, ಇಲ್ಲಿ ಕಿರಿಕ್ ಪಾರ್ಟಿ ಸಿನಿಮಾದ ಮೂಲಕ ಇಲ್ಲಿ rashmika mandanna ಅವರು ಮೊದಲನೇ ಫಿಲಮ್ ಅಲ್ಲಿ ನಟನೆ ಮಾಡಿದ್ದು. ಸದ್ಯ ಈಗ ಅವರು ಕನ್ನಡ ಬಿಟ್ಟು ಮಿಕ್ಕ ಎಲ್ಲಾ ಭಾಷೆಗಳಲ್ಲೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಕನ್ನಡದಲ್ಲಿ ಮಾಡೋಕ್ಕೆ ಅವ್ರಿಗೆ ಫ್ರೀ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನಿಲ್ಲಿ ನ್ಯಾಷನಲ್ ಕ್ರಶ್ ಅಂತಂದ್ಬಿಟ್ಟು ಇವ್ರಿಗೆ ಬಿರುದು ಕೂಡ ಕೊಟ್ಟಿದ್ದಾರೆ. rashmika mandanna ಅವರು ಇಲ್ಲಿ ಕಿರಿಕ್ ಪಾರ್ಟಿ ಸಿನಿಮಾ ಮಾಡೋಕ್ಕೂ ಮುಂಚೆನೆ ಗೆಳೆಯರೇ ಗೆಳತಿಯರೇ ಅನ್ನೋ ಒಂದು ಸಿನಿಮಾದಲ್ಲಿ ನಟಿಸ್ಬೇಕಿತ್ತಂತೆ. ಇದರಲ್ಲಿ trivikram ಅವರು ಮತ್ತಿಲ್ಲಿ rashmika mandanna ಅವರು ಇಬ್ಬರೂ ಕೂಡ ಇಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ರಂತೆ. ಬಟ್ ಆದರೆ ಕಾರಣಾಂತರಗಳಿಂದ ಇಲ್ಲಿ ಈ ಒಂದು ಸಿನಿಮಾನ ಮಾಡೋಕ್ಕೆ ಆಗಲಿಲ್ಲ ಅಂತಂದ್ಬಿಟ್ಟು trivikram ಅವರೇ ಹೇಳಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಏನಕ್ಕೆ ಸಿನಿಮಾ ಮಾಡೋಕ್ಕಾಗಿಲ್ಲ ಅಂತ ಕೂಡ ಅವರು ಹೇಳಿದ್ದಾರೆ. ಇನ್ನಿದ್ರಲ್ಲಿ ಗೆಳೆಯರೇ ಗೆಳತಿಯರೇ ಅನ್ನೋ ಸಿನಿಮಾದಲ್ಲಿ ಇಲ್ಲಿ ರವಿಚಂದ್ರನ್ ಅವರು ಮತ್ತೆ ರಂಗಾಯಣ ರಘು ಸರ್ ಎಲ್ಲ ಇದ್ರಂತೆ. ಇಲ್ಲಿ ಪ್ರೊಡ್ಯೂಸರಿಂದ ಇಶ್ಯೂ ಆಗಿರೋ ಕಾರಣದಿಂದ ಆ ಸಿನಿಮಾನ ಅಲ್ಲೇ ಅರ್ಧಕ್ಕೆ ಕೈ ಬಿಡಬೇಕಾಯ್ತಂತೆ. ನಿಮಗೆ ಗೊತ್ತಿರ್ಬೋದು, ಅಕ್ಷತಾ ಅನ್ನೋರು ಅವರು ತಮಿಳ್ ಸೀರಿಯಲ್ಲಿ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದಾರೆ. ಈ ಒಂದು ಸಿನಿಮಾ ಅಂದರೆ ಗೆಳೆಯರೇ ಗೆಳತಿಯರೇ ಅನ್ನೋ ಸಿನಿಮಾದಲ್ಲಿ ಅವರು ಕೂಡ ನಟನೆ ಮಾಡಬೇಕಿತ್ತಂತೆ. trivikram ಅವರು ಮತ್ತು ಅಕ್ಷತಾ ಅವರು ಮತ್ತು ಇಲ್ಲಿ rashmika mandanna ಅವರು ಎಲ್ಲರೂ ಕೂಡ ಇಲ್ಲಿ ಇರೋ ಫೋಟೋ ನೀವು ನೋಡ್ತಿದ್ರೆ, ಆಲ್ಮೋಸ್ಟ್ ನಾನು ಇದರಲ್ಲಿ ಫೋಟೋ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ. ಇಲ್ಲಿ rashmika mandanna ಕೈ ಕೂಡ ಮುಕ್ಕೊಂಡು ನಿಂತಿದ್ದಾರೆ. ಆದರೆ ಗೆಳೆಯರೇ ಗೆಳತಿಯರೇ ಅನ್ನೋ ಸಿನಿಮಾ ಮಾಡೋಕ್ಕಾಗಲಿಲ್ಲ ಪ್ರೊಡ್ಯೂಸರ್ ಇಶ್ಯೂ ಇಂದ ಅಂತ ಅಂದ್ಬಿಟ್ಟು ಇಲ್ಲಿ trivikram ಅವರೇ ಹೇಳ್ಕೊಂಡಿದ್ದಾರೆ. ಇನ್ನು ಈ ಒಂದು ಸಿನಿಮಾಗೆ ಮೂರಿಂದ ನಾಲ್ಕು ತಿಂಗಳು ರಿಹರ್ಸಲ್ಲು ಎಲ್ಲ ಕೂಡ ಮಾಡಿದ್ರಂತೆ. ಬಟ್ ಆದರೆ ಅದೇ ಹೇಳಿದ್ನಲ್ಲ, ಪ್ರೊಡ್ಯೂಸರ್ ಇಶ್ಯೂ ಆಗಿರೋ ಕಾರಣ ಇಲ್ಲಿ ನಿಜವಾಗ್ಲೂ ಕೂಡ ಮಾಡೋಕ್ಕಾಗಲಿಲ್ಲ. ಬಟ್ ಅದರಿಂದ ಬೇಜಾರಿದೆ ಅಂತ ಕೂಡ ಹೇಳಿದ್ದಾರೆ. ಯಾಕಂತಂದರೆ ಆ ಒಂದು ಟೀಮ್ ಏನಿತ್ತು, ಆ ಒಂದು ಟೀಮಲ್ಲಿ ಯಾರ್ಯಾರಿದ್ರು ಅವರೆಲ್ಲ ಸಿಕ್ಕಾಪಟ್ಟೆ ಹೆಸರು ಮಾಡಿದ್ದಾರೆ. ನಿಮಗೆ ಗೊತ್ತಿರೋ ವಿಚಾರಣೆ, ಇಲ್ಲಿ rashmika mandanna ಯಾವ ಮಟ್ಟಿಗೆ ಹೆಸರು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನಿಮ್ಗೆ ಗೊತ್ತು. ಬಟ್ ಆದರೆ trivikram ಅವ್ರಿಗೆ ಸ್ವಲ್ಪ ಇಲ್ಲಿ ಬೇಜಾರಾಗುತ್ತೆ. ಯಾಕಂದರೆ ಎಲ್ಲರೂ ಕೂಡ ಇಲ್ಲಿ ಸೆಟಲ್ ಆಗಿದ್ದಾರೆ, ಬಟ್ trivikram ಅವರು ಸ್ವಲ್ಪ ಸೆಟಲ್ ಆಗಿಲ್ಲ ಅಂತ ಕೂಡ ಇಲ್ಲಿ ಅವ್ರಿಗೇನೆ ಅನಿಸಿದೆ.
ಇನ್ನು ಗೆಳೆಯರೇ ಗೆಳತಿಯರೇ ಸಿನಿಮಾ ನಿಂತೋದ ಕಾರಣ ಇಲ್ಲಿ ಅದು ನಿಂತು ಹೋದ ಮೇಲೆ ಇಲ್ಲಿ ಪದ್ಮಾವತಿ ಸೀರಿಯಲ್ನಲ್ಲಿ ಇವರು ಕಾಣಿಸ್ಕೊಂಡ್ರು ತ್ರಿವಿಕ್ರಮ್ ಅವರು. ಇನ್ನಿಲ್ಲಿ ಕಿರಿಕ್ ಪಾರ್ಟಿ ಸಿನಿಮಾದಲ್ಲಿ rashmika mandanna ಅವರು ಕಾಣಿಸ್ಕೊಂಡ್ರು. ಅಲ್ಲಿಗೆ ಈ ಏನು ಗೆಳೆಯರೇ ಗೆಳತಿಯರೇ ಸಿನಿಮಾ ಮಾಡಬೇಕಂತ ಇತ್ತು, ಆ ಒಂದು ಸಿನಿಮಾದಲ್ಲಿ ನಟನೆ ಮಾಡೋಕ್ಕಾಗಲಿಲ್ಲ. ಆದರೆ rashmika mandanna ಅವರು ಕಿರಿಕ್ ಪಾರ್ಟಿಯಲ್ಲಿ ಹೀರೋಯಿನ್ ಆಗಿ ಮಾಡಿಬಿಟ್ಟು ಸಿಕ್ಕಾಪಟ್ಟೆ ಹೆಸರು ಮಾಡಿದ್ರು. ಇನ್ನು ಪದ್ಮಾವತಿ ಸೀರಿಯಲ್ನಿಂದ ಇಲ್ಲಿ ತ್ರಿವಿಕ್ರಮ್ ಅವ್ರಿಗೂ ಕೂಡ ಒಳ್ಳೆ ಹೆಸರು ಬಂತು. ಸೊ ವೀಕ್ಷಕರೇ, ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಏನನ್ಸುತ್ತೆ? ನಿಮಗೆ ಗೊತ್ತಿರೋ ವಿಚಾರ ಇನ್ನೊಂದೇನು ಅಂತಂದರೆ, rashmika mandanna ಅವರು ಕನ್ನಡದಲ್ಲಿ ಬಿಟ್ಟು ಬೇರೆ ಎಲ್ಲ ಭಾಷೆಗಳಲ್ಲೂ ಕೂಡ ಈಗ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಬಟ್ ಕನ್ನಡದಲ್ಲಿ ಮಾಡ್ತಾಯಿಲ್ಲ. ಅವರು ಕನ್ನಡದ ಬಗ್ಗೆ ಯಾವ ರೀತಿ ಅಭಿಮಾನ ಇದೆ ಅಂತಂದ್ಬಿಟ್ಟು ಕೂಡ ಗೊತ್ತಿದೆ. ಈ ಎಲ್ಲ ವಿಚಾರಗಳ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.